Audio Jungle.
ಪುರಸಭೆ ನೂತನ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಎಚ್ ಕೆ ಪಾಟೀಲವರಿಂದ ಸನ್ಮಾನ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಪುರಸಭೆಗೆ ನೂತನವಾಗಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರಾಗಿ ಆಯ್ಕೆಯಾದ ಯಲ್ಲವ್ವ ಗಂಗಪ್ಪ ದುರಗಣ್ಣವರ ಹಾಗೂ ಪೀರ್ದೋಷ ಆಡೂರರವರಿಗೆ ಗದಗ ಜಿಲ್ಲಾ ಉಸ್ತುವಾರಿ ಹಾಗೂ ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವರಾದ ಎಚ್ ಕೆ ಪಾಟೀಲರವರು ಸನ್ಮಾನಿಸಿ ಗೌರವಿಸಿದರು. ನಂತರ ಮಾತನಾಡಿದ ಅವರು, ಪಟ್ಟಣದ ಐತಿಹಾಸಿಕ ಪ್ರಸಿದ್ಧ ಶ್ರೀ ಸೋಮೇಶ್ವರ ದೇವಸ್ಥಾನದ ಉತ್ತರ ದ್ವಾರಬಾಗಿಲು ನಿರ್ಮಾಣಕ್ಕೆ ಇಲಾಖೆಯಿಂದ ಐವತ್ತು ಲಕ್ಷ ಹಣ ಮಂಜೂರ ಮಾಡಲಾಗಿದೆ. ಈ ಭಾಗದ ರೈತರ ಅನುಕೂಲಕ್ಕಾಗಿ ಹೆಸರು ಕಾಳು ಖರೀದಿ ಕೇಂದ್ರ ಆರಂಭ ಮಾಡುವುದಾಗಿ ಹೇಳಿದರು. ಪಟ್ಟಣದ ರಸ್ತೆ, ಚರಂಡಿ ನಿರ್ಮಾಣ, ಕುಡಿಯುವ ನೀರು ಮತ್ತು ಮೂಲಭೂತ ಸೌಲಭ್ಯಗಳ ಪೂರೈಕೆಗೆ ಸಂಬಂಧಿಸಿದ ಇಲಾಖೆಯಿಂದ ಹೆಚ್ಚಿನ ಅನುದಾನ ಮಂಜೂರಿಗಾಗಿ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಸುಜಾತಾ ದೊಡ್ಡಮನಿ, ಮಾಜಿ ಶಾಸಕ ರಾಮಕೃಷ್ಣ ದೊಡ್ಡಮನಿ, ರಾಮಣ್ಣ ಲಮಾಣಿ, ಮಹೇಶ ಹೊಗೆಸೊಪ್ಪಿನ, ರಾಮು ಗಡದವರ, ಬಸವರಾಜ ಓದುನವರ, ಜಯಕ್ಕ ಕಳ್ಳಿ, ಜಯಮ್ಮ ಅಂದಲಗಿ, ಸುಶೀಲವ್ವ ಲಮಾಣಿ, ಮಂಜವ್ವ ನಂದೆಣ್ಣವರ, ರಾಜಣ್ಣ ಕುಂಬಿ, ಪದ್ಮರಾಜ ಪಾಟೀಲ್, ಚನ್ನಪ್ಪ ಜಗಲಿ, ನೀಲಪ್ಪ ಶರಸೂರಿ, ಕಿರಣ ನವಲೆ, ಫಕ್ಕೀರೇಶ ಮ್ಯಾಟಣ್ಣವರ, ಗುರುನಾಥ ದಾನಪ್ಪನವರ, ಬಾಬಣ್ಣ ಅಳವಂಡಿ, ರಾಜು ಮಡಿವಾಳರ, ಮಂಜುನಾಥ ಶೆರಶೂರಿ, ಫಕ್ಕೀರೇಶ ನಂದೆಣ್ಣವರ ಸೇರಿದಂತೆ ಅನೇಕರಿದ್ದರು.
ರಾಮಕೃಷ್ಣವರು, ಸುಜಾತ ಅವರು, ಜಯಂತಿಯವರು, ಇನ್ನು ಈ ತಾಲೂಕಿನ ಹಿರಿಯರೆಲ್ಲರೂ ಬಂದಾಗ ನಾವು ಭಾಳ ಒತ್ತಾಯ ಮಾಡಿದ್ದು ಅಂದ್ರೆ, ಒಂದನೇದು ಹೆಸರು ಖರೀದಿಗೆ ಸೆಂಟ್ರಲ್ನ ಇಮಿಡಿಯೇಟ್ ಸ್ಟಾರ್ಟ್ ಮಾಡಿ ಹೆಸರು ಖರೀದಿಗೆ. ಆ ಹೆಸರು ಖರೀದಿಗೆ ನಾವು ಸರ್ಕಾರದವರು ನಿನ್ನೆನ ಆದೇಶ ಹೊರಡಿಸಿದ್ವಿ.
Somanna Yattinahalli, Puligere news T V channel, Gadag.
ಇನ್ನು ಎರಡು ಮೂರು ದಿವಸದಾಗ ಆ ಹೆಸರು ಖರೀದಿ ಪ್ರಕ್ರಿಯೆ ಪ್ರಾರಂಭ ಆಗ್ತದೆ. ಅದು ಒಂದು. ಆಮೇಲೆ ಈ ಸೋಮೇಶ್ವರ ಹೆಸರು ಗೇಟು, ಬಂಕು, ಪಾಡ ಏನಂತೀವಿ ನೋಡ್ರಿ, ಅದ್ರ ಬಗ್ಗೆ ದೊಡ್ಡ ದೇವ್ರ ಬಗ್ಗೆನೂ ನನಗೆ ಮಾತಾಡಿದರು, ಜಗ್ಲಿನೂ ಅದ್ರ ಬಗ್ಗೆ ಹೇಳಿದರು. ಅದನ್ನೆಲ್ಲ ಮಾತಾಡಿದ್ದೀನಿ ಹಿರಿಯರು ಕೂಡ.
ಊರುನು ಗಟ್ರ ರೋಡು.
ಸರಿ, ಇದು ಒಂದು ಹೇಳ್ತೀನಿ. ಇದ್ರ ಬಗ್ಗೆ ಈಗಾಗಲೇ ನಾನು ಒಂದು ಟಿಪ್ಪಣಿ ಕಳಿಸಿದ್ದೆ ನಮ್ಮ ಇಲಾಖೆಯವರಿಗೆ. ಒಂದು ಐವತ್ತು ಲಕ್ಷ ರೂಪಾಯಿ ಅದಕ್ಕೆ ಇಮಿಡಿಯೇಟ್ ರಿಲೀಸ್ ಮಾಡಿಸ್ತೀವಿ, ತಕ್ಷಣ ಪ್ರಾರಂಭ ಆಗುವಂಗೆ ಮಾಡ್ತೀವಿ. ಇದು ಎರಡು. ಈ ಊರಿಂದು ರಸ್ತೆ ಐತಲ್ಲ, ಅದನ್ನ ಎಸ್ಟಿಮೇಟು ಅದೆಲ್ಲ ಮಾಡಿರಿ. ಹಾಂ, ನಮ್ಮ ಪಾರ್ಟಿ ಮುನ್ಸಿಪಾಲ್ಟಿ ಆಗೈತಿ ಈಗ. ಏನು ಒತ್ತಾಯ ಮಾಡಿ ಮಂತ್ರಿಗಳಿಗೆ, ಸಂಬಂಧಿತ ಮಂತ್ರಿಗಳಿಗೆ ಹೇಳಿ ನಿಮಗೆ ಅನುದಾನ ಬಿಡುಗಡೆ ಮಾಡಿಸ್ಬೇಕು ಪ್ರಯತ್ನ ಮಾಡ್ತೀನಿ.